ಸ್ಟಾಕ್ ಮಾರ್ಕೆಟ್ನ ಸಂಪೂರ್ಣ ಶಿಕ್ಷಣ, complete full stop course, fundamental analysis, technical analysis, candle sticks analysis, indicator analysis ಹಾಗೂ futures and option, Chanakya analysis ಹಾಗೂ ಸಪ್ತ ಸ್ವರಗಳ ಬಗ್ಗೆ ಜ್ಞಾನ, ಸ್ಟಾಪ್ ಲಾಸ್ ಇಲ್ಲದೆ ಹೆಡ್ಜಿಂಗ್ ಮಾಡಿ ಹಣ ಗಳಿಸಬೇಕೇ?
ಸಂಪರ್ಕಿಸಿ CA Dayanand Bongali, Stock Market Training Institute, Rajajinagar First Block, Bengaluru.
Hi friends, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ masthmagaa.comನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು Amar ಪ್ರಸಾದ್. ಕಲ್ಕತ್ತಾ ಮಹಿಳಾ ಟ್ರೈನಿ ಡಾಕ್ಟರ್ ಅತ್ಯಾಚಾರ ಮತ್ತು ಹತ್ಯೆ ಪ್ರಕರಣ ಇದೀಗ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ. ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಹೀಗಾಗಿ ಈಗ ಪ್ರಕರಣವನ್ನ ಕಲ್ಕತ್ತಾ ಹೈಕೋರ್ಟ್ ಸಿಬಿಐಗೆ ಟ್ರಾನ್ಸ್ಫರ್ ಮಾಡಿದೆ. ಅಂದಹಾಗೆ ಆಗಸ್ಟ್ 9ನೇ ತಾರೀಕು ಅಲ್ಲಿನ ಆರ್ಜಿ ಕರ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಪಿಜಿ ಮಾಡ್ತಾ ಇದ್ದ ವಿದ್ಯಾರ್ಥಿನಿ ನೈಟ್ ಡ್ಯೂಟಿ ಮುಗಿಸಿ ಹೊರಡುವಾಗ ಹತ್ಯೆಗೀಡಾಗಿದ್ರು. ಸೆಮಿನಾರ್ ಹಾಲ್ನಲ್ಲಿ ಅವರ ಶವ ಪತ್ತೆಯಾಗಿತ್ತು. ಮೇಲ್ನೋಟಕ್ಕೆ ಅತ್ಯಾಚಾರ ಆಗಿರುವುದು ಕೂಡ ಸ್ಪಷ್ಟ ಆಗಿತ್ತು. ಆದರೆ ಆರಂಭದಲ್ಲಿ ಈ ಪ್ರಕರಣಕ್ಕೆ ಆತ್ಮಹತ್ಯೆಯ ಹಣೆಪಟ್ಟಿಯನ್ನ ಮರೆಮಾಚೋ ಪ್ರಯತ್ನವನ್ನ, ಇಲ್ಲ ಅವರೇ ಇದು ಎಂಡ್ ಮಾಡ್ಕೊಂಡಿರೋದು ಅಂತ ಹೇಳಿ ಬಣ್ಣವನ್ನು ಬಳಿಯೋ ಪ್ರಯತ್ನ ನಡೆದಿತ್ತು ಅಂತ ಗೊತ್ತಾಗ್ತಾ ಇದೆ. ಘಟನೆ ಬಳಿಕ ಸಂತ್ರಸ್ತೆ ಕುಟುಂಬಕ್ಕೆ ಕಾಲ್ ಮಾಡಿದ್ದ ಆರ್ಜಿ ಕರ್ ಆಸ್ಪತ್ರೆಯ ಚೆಸ್ಟ್ ಮೆಡಿಸಿನ್ HOD ನಿಮ್ಮ ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿದ್ರಂತೆ. ಹೀಗಂತ ಸಂತ್ರಸ್ತೆ ಕುಟುಂಬ ಪೊಲೀಸರಿಗೆ ಹೇಳಿದ್ದಾರೆ. ಏನೋ ಮರಣೋತ್ತರ ಪರೀಕ್ಷೆಯ ವರದಿ ಬಂದಿತ್ತು. ಅದರಲ್ಲಿ ಆಕೆಯ ಖಾಸಗಿ ಅಂಗಗಳಲ್ಲಿ ಗಾಯಗಳಾಗಿದ್ದು, ಆಕೆ ಮೇಲೆ ಅತ್ಯಾಚಾರ ಎಸಗಿ ಹಿಂಸೆ ಕೊಟ್ಟು ಆ ಬಳಿಕ ಹತ್ಯೆ ಮಾಡಿದ್ದಾರೆ ಅನ್ನೋದು ಆಮೇಲೆ ರಿವೀಲ್ ಆಗಿದೆ. ಸದ್ಯ ಅರೆಸ್ಟ್ ಆಗಿರೋ ಆರೋಪಿ ಸಂಜಯ್ ರಾಯ್ ಅನ್ನೋ ಒಬ್ಬ ಸಿವಿಲ್ ವಾಲಂಟಿಯರ್ನನ್ನ ಅರೆಸ್ಟ್ ಮಾಡಲಾಗಿದೆ. ಅಶ್ಲೀಲ ಚಿತ್ರಗಳಿಗೆ ಅಡಿಕ್ಟ್ ಆಗಿದ್ದ, ತನ್ನ ಪತ್ನಿ ಮೇಲೂ ಕೂಡ ದೈಹಿಕ ಕಿರುಕುಳ ಕೊಡ್ತಾ ಇದ್ದ ಅಂತ ಹೇಳಲಾಗಿದೆ. ಅಲ್ಲದೆ ಈತ ಟ್ರೈನ್ಡ್ ಬಾಕ್ಸರ್ ಆಗಿದ್ದು ಹಲವಾರು ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಬಹಳ ಕ್ಲೋಸ್ ಇದ್ದ. ಹೀಗಾಗಿ ಕಲ್ಕತ್ತಾ ಪೊಲೀಸ್ ವೆಲ್ಫೇರ್ ಬೋರ್ಡ್ನಲ್ಲಿದ್ದ, ಜೊತೆಗೆ ಈ ಮೆಡಿಕಲ್ ಕಾಲೇಜಿನ ಪೊಲೀಸ್ ಔಟ್ಪೋಸ್ಟ್ನಲ್ಲಿ ಕೆಲಸ ಮಾಡ್ತಿದ್ದ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ಈತನಿಗೆ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ಆಕ್ಸೆಸ್ ಇತ್ತು. ಪೊಲೀಸರಿಗೆ ಹತ್ತಿರದವನಾಗಿದ್ದರಿಂದ ಯಾರು ಕೇಳ್ತಾ ಇರಲಿಲ್ಲ. ಅಲ್ಲದೆ ಕಲ್ಕತ್ತಾ ಪೊಲೀಸರ 4ನೇ ಬೆಟಾಲಿಯನ್ ಬ್ಯಾರಕ್ಗಳಲ್ಲಿ ಈತ ಹೋಗಿ ಇರ್ತಾ ಇದ್ದ. ಇನ್ಫ್ಯಾಕ್ಟ್ ಹತ್ಯೆ ಮಾಡಿದ ದಿನವೂ ಆಮೇಲೆ ನೆಮ್ಮದಿಯಾಗಿ ಅಲ್ಲಿ ಹೋಗಿ ಮಲ್ಕೊಂಡಿದ್ದ ಅಂತ ಹೇಳಲಾಗಿದೆ. ಈ ಘಟನೆ ವಿರುದ್ಧ ದೇಶವ್ಯಾಪಿ ಮೆಡಿಕಲ್ ವಿದ್ಯಾರ್ಥಿಗಳು ಹಾಗೂ ವೈದ್ಯರು ಪ್ರತಿಭಟಿಸ್ತಾ ಇದ್ದಾರೆ. ಹೀಗಾಗಿ ರಾಜ್ಯ ಸೇರಿದಂತೆ ಹಲವು ಕಡೆ ಆರೋಗ್ಯ ಸೇವೆಗಳು ವ್ಯತ್ಯಯವಾಗಿವೆ. ಜೂನಿಯರ್ ಡಾಕ್ಟರ್ಗಳಿಲ್ಲದೆ ಪರದಾಡೋ ಪರಿಸ್ಥಿತಿ ಉಂಟಾಗಿದೆ. ಘಟನೆ ನಡೆದ ಆರ್ಜಿ ಕರ್ ಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲ ಸಂದೀಪ್ ಘೋಷ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಆದರೂ ಕೂಡ ಪ್ರತಿಭಟನೆ ನಿಂತಿಲ್ಲ. ಪ್ರಾಂಶುಪಾಲ ಹುದ್ದೆಯಿಂದ ಕೆಳಗಿಳಿಸಿದ್ರೆ ಸಾಲದು, ಅವರನ್ನ ಬೇರೆ ಯಾವುದೇ ಮೆಡಿಕಲ್ ಕಾಲೇಜಿನ ಆಡಳಿತ ಹುದ್ದೆಗೆ ನೇಮಕ ಮಾಡಬಾರದು ಅನ್ನೋ ಆಗ್ರಹ ಕೇಳಿಬರ್ತಾ ಇದೆ. ಅವರು ರಿಸೈನ್ ಮಾಡಿದ ಕೆಲವೇ ಗಂಟೆಗಳಲ್ಲಿ ಕಲ್ಕತ್ತಾ ನ್ಯಾಷನಲ್ ಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲರಾಗಿ ನೇಮಕ ಮಾಡಲಾಗಿತ್ತು. ಹೀಗಾಗಿ ತಮ್ಮ ಡಿಮ್ಯಾಂಡ್ ಪೂರೈಸುವವರೆಗೂ ಪ್ರತಿಭಟನೆ ನಿಲ್ಲಿಸಲ್ಲ ಅಂತ ವಿದ್ಯಾರ್ಥಿಗಳು, ವೈದ್ಯರು ಪಟ್ಟು ಹಿಡಿದಿದ್ದಾರೆ. ಇದೆಲ್ಲದರ ನಡುವೆ ರಾಜೀನಾಮೆ ಕೊಟ್ಟಿರುವ ಆರ್ಜಿ ಕರ್ ಮೆಡಿಕಲ್ ಕಾಲೇಜಿನ ಮಾಜಿ ಪ್ರಾಂಶುಪಾಲ ಸಂದೀಪ್ ಘೋಷ್ಗೆ ರಜೆ ತೆಗೆದುಕೊಂಡು ಮನೇಲಿರಿ ಅಂತ ಈಗ ಸೂಚನೆ ಕೊಡಲಾಗಿದೆ. ಏನೋ ಮಿಡಲ್ ಈಸ್ಟ್ನಲ್ಲಿ ಇಸ್ರೇಲ್ ಮತ್ತು ಇರಾನ್ ನಡುವೆ ಯಾವುದೇ ಕ್ಷಣದಲ್ಲಿ ಯುದ್ಧ ಸ್ಫೋಟ ಆಗಬಹುದು ಅನ್ನೋ ವಾತಾವರಣ ಇರೋ ಈ ಸಂದರ್ಭದಲ್ಲಿ ಗಾಜಾ ಪಟ್ಟಿಯಿಂದ ಹಮಸ್ನವರು ರಾಕೆಟ್ಗಳನ್ನು ಲಾಂಚ್ ಮಾಡಿದ್ದಾರೆ. ಇಸ್ರೇಲ್ ರಾಜಧಾನಿ ಟೆಲ್ ಅವೀವ್ಗೆ ಬಂದು ರಾಕೆಟ್ಗಳು ಬಿದ್ದಿವೆ, ಸ್ಫೋಟದ ಸದ್ದು ಕೂಡ ಕೇಳಿಸಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಇಸ್ರೇಲ್ ಮತ್ತು ಇರಾನ್ನ ಯುದ್ಧ ಆದರೆ ಅದು ಕೇವಲ ಇರಾನ್ ಮತ್ತು ಇಸ್ರೇಲ್ ನಡುವೆ ಟೂ ಪಾರ್ಟಿ ಯುದ್ಧ ಆಗಿರೋ ಸಾಧ್ಯತೆ ತುಂಬ ಕಮ್ಮಿ ಇದೆ. ಯುದ್ಧ ಆರಂಭ ಆಯಿತು ಅಂದರೆ ಇಸ್ರೇಲ್ನ ಸುತ್ತಲೂ ಇರೋ ರಾಷ್ಟ್ರಗಳು, ಇಸ್ರೇಲ್ನ ಬಲಭಾಗದಲ್ಲಿರುವಂತಹ ಗಾಜಾ ಪಟ್ಟಿಯಿಂದ ಹಮಸ್ಗಳು, ಇಸ್ರೇಲ್ನ ತಲೆ ಮೇಲೆಯಿಂದ ಹೆಜ್ಬುಲ್ಲಾಗಳು, ಹಾಗೆ ಇರಾಕ್ ಮತ್ತು ಸಿರಿಯಾದಲ್ಲಿರೋ ಇರಾನ್ನ ಪ್ರಾಕ್ಸಿಗಳು, ಹಾಗೆ ಯೆಮೆನ್ನಲ್ಲಿರೋ ಹೌತಿಗಳು ಎಲ್ಲ ಸೇರಿಕೊಂಡು ಇರಾನ್ ಜೊತೆಗೂಡಿ ಇಸ್ರೇಲ್ ಮೇಲೆ ಮುಗಿಬೀಳೋ ಸಾಧ್ಯತೆನೇ ಜಾಸ್ತಿ. ಹಾಗಾಗಿ ಎನಿ ಮೂಮೆಂಟ್ ಟ್ರಿಗರ್ ಆಗಬಹುದು ಯುದ್ಧ ಅನ್ನೋ ವಾತಾವರಣ ಇದ್ದಾಗ ಈಗ ಮೊದಲಿಗೆ ಇದರ ಆರಂಭವಾಗಿ ಗಾಜಾ ಪಟ್ಟಿಯಿಂದ ಹಮಸ್ನವರು ನೋಡಿ ಇಷ್ಟೆಲ್ಲ ಪುಡಿ ಮಾಡ್ತಾ ಇದ್ದಾರೆ. ಒಂದು ವರ್ಷದಿಂದ ನಿರಂತರವಾಗಿ ಕುಟ್ಟಿ ಕುಟ್ಟಿ ಪುಡಿ ಮಾಡ್ತಾ ಇದ್ದಾರೆ ಇಸ್ರೇಲ್ನವರು ಹಮಸ್ಸನ್ನ, ಗಾಜಾ ಪಟ್ಟಿಯನ್ನ. ಆದರೂ ಅಲ್ಲಿಂದ ಮತ್ತೆ ರಾಕೆಟ್ ಹಾರಿಸೋ ಸಾಮರ್ಥ್ಯವನ್ನು ಅವರು ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಅದು ಟೆಲ್ ಅವೀವ್ಗೆ, ಇಸ್ರೇಲ್ ಕ್ಯಾಪಿಟಲ್ಗೆ ಬಂದು ಬೀಳುತ್ತೆ ಅಂತ ಹೇಳಿದ್ರೆ ಇನ್ನು ಹಮಸ್ ಪೂರ್ತಿ ಸತ್ತಿಲ್ಲ ಅನ್ನೋದು ಅತ್ಯಂತ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾಗಿರೋ ವಿಚಾರ. ಕರ್ನಾಟಕ, ತೆಲಂಗಾಣ ಹಾಗೂ ಆಂಧ್ರ ಮೂರು ರಾಜ್ಯಗಳಲ್ಲಿ ತೀವ್ರ ಆತಂಕ ಮೂಡಿಸಿರೋ ತುಂಗಭದ್ರಾ ಡ್ಯಾಂನ ಗೇಟ್ ಕಿತ್ತು ಹೋಗಿ ಇದುವರೆಗೂ 60 ಗಂಟೆಗಳು ಕಳೆದಿವೆ. ಈ ವಿಚಾರವಾಗಿ ಈಗ ಒಂದೊಂದೇ ಸ್ಫೋಟಕ ಮಾಹಿತಿ ಹೊರಬರ್ತಾ ಇವೆ. ಕ್ರಸ್ಟ್ ಗೇಟ್ ನೀರಿನ ರಭಸಕ್ಕಿಂತ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕಿತ್ತು ಹೋಗಿದೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಈ ಚೈನ್ ಗೇಟ್ ಬಾಳಿಕೆ ಅವಧಿ ಸುಮಾರು 45 ವರ್ಷ, ಆದರೆ 70 ವರ್ಷಗಳಿಂದ ಚೇಂಜೇ ಮಾಡಿರಲಿಲ್ಲ. 4 ವರ್ಷಗಳ ಹಿಂದೆ ಕೇಂದ್ರ ಜಲ ಆಯೋಗದವರು ಬಂದು ಗೇಟ್ ಚೇಂಜ್ ಮಾಡಿ ಸ್ಟಾಪ್ ಲಾಕ್ ಗೇಟ್ ಅಳವಡಿಸಿ, ಇಲ್ಲ ಬೇರೆ ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಹೇಳಿ ಹೋಗಿದ್ರು. ಆದರೂ ಕೂಡ ಚೇಂಜ್ ಮಾಡ್ಕೊಂಡಿರಲಿಲ್ಲ ಅನ್ನೋದು ಈಗ ವರದಿಯಾಗಿದೆ. ಇನ್ನು 2 ದಿನಗಳಲ್ಲಿ ಇದುವರೆಗೆ 17 TMC ನೀರು ವೇಸ್ಟ್ ಆಗಿ ಹೋಗಿದೆ. ಡ್ಯಾಮ್ ಗೇಟ್ನ ದುರಸ್ತಿ ಕಾರ್ಯ 5 ದಿನ ನಡೆಯುತ್ತೆ ಅಂತ ಹೇಳಿರೋ ನೀರಾವರಿ ತಜ್ಞ ಕನಯ್ಯ ನಾಯ್ಡು ಮತ್ತು ಅವರ ಟೀಮ್ ರಾಜ್ಯ ಸರ್ಕಾರದ ಮುಂದೆ 2 ಪ್ಲಾನ್ಗಳನ್ನು ಇಟ್ಟಿದ್ದಾರೆ. ಡ್ಯಾಮ್ನಲ್ಲಿ ನೀರಿನ ಸಂಗ್ರಹ ಆಗಿರೋ 60 TMC ಅಡಿ ಇಳಿದ ಮೇಲೆ ದುರಸ್ತಿ ಕಾರ್ಯವನ್ನು ಕೈಗೆತ್ತಿಕೊಳ್ಳೋದು ಅಥವಾ ಹೆವಿ ಮೆಟಲ್ ಶೀಟ್ಗಳನ್ನು ಬಳಸಿ ಸ್ಥಳದಿಂದ ನೀರನ್ನು ಬೇರೆ ಕಡೆಗೆ ತಿರುಗಿಸಿದ ಬಳಿಕ ಅರ್ಧ ಗೇಟನ್ನು ರಿಪೇರಿ ಮಾಡೋದು. ಆದರೆ ಒಂದು ವೇಳೆ ಅದು ಸಾಧ್ಯ ಆಗಲಿಲ್ಲ ಅಂದರೆ ನೀರು ಖಾಲಿಯಾಗೋವರೆಗೂ ಕಾಯಬೇಕಾಗಿರುತ್ತೆ. ಇದರಿಂದ ಕಲ್ಯಾಣ ಕರ್ನಾಟಕದಲ್ಲಿ ಬೆಳೆಗಳಿಗೆ ನೀರಿನ ಅಭಾವದ ಭೀತಿ ಶುರುವಾಗಿದೆ. ನೀರು ಖಾಲಿಯಾದರೆ ಸುಮಾರು 9,000 ಹೆಕ್ಟೇರ್ ಬೆಳೆ ಉಳಿಸೋದು ತುಂಬಾ ಕಷ್ಟ ಆಗುತ್ತೆ. ಇನ್ನು ಸ್ಥಳಕ್ಕೆ ಖುದ್ದು ಸಿಎಂ ಸಿದ್ದರಾಮಯ್ಯ ಭೇಟಿ ನೀಡಿದ್ದು, ಬುಧವಾರದಿಂದ ನೀರಾವರಿ ತಜ್ಞ ಕನಯ್ಯ ನಾಯ್ಡು ನೇತೃತ್ವದ ತಂಡ ಈ ಗೇಟ್ ಅಳವಡಿಕೆ ಕಾರ್ಯ ನಡೆಸುತ್ತೆ. ಸದ್ಯ ನೀರು ನಿಲ್ಲಿಸೋದೇ ನಮಗೆ ಸವಾಲಾಗಿದೆ. ಆದರೆ ರೈತರ ಬೆಳೆಗೆ ಯಾವುದೇ ತೊಂದರೆ ಆಗೋದಿಲ್ಲ. ಗೇಟ್ ಕೂಡಿಸಿದ ಬಳಿಕ ಕೂಡ ನಮ್ಮ ಬಳಿ 63 TMC ನೀರು ಉಳಿಯುತ್ತೆ. ಹೀಗಾಗಿ ಮೊದಲನೇ ಬೆಳೆಗೆ ಬೇಕಾದಷ್ಟು ನೀರಿದೆ ನಮ್ಮ ಹತ್ರ ಅಂತ ಹೇಳಿದ್ದಾರೆ. ಅಲ್ಲದೆ ತಜ್ಞರ ಪ್ರಕಾರ 50 ವರ್ಷಕ್ಕೊಮ್ಮೆ ಗೇಟ್ ಬದಲಾಯಿಸಬೇಕು. ಹಾಗಾಗಿ ಇನ್ನು ಮುಂದೆ ಅವರ ಸಲಹೆಯಂತೆ ಡ್ಯಾಮ್ನ ನಿರ್ವಹಣೆಯನ್ನು ಮಾಡ್ತೀವಿ ಇನ್ನು ಮುಂದೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಏನೋ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಸಂಬಂಧ ಕೆಲ ಮಹತ್ವದ ಬೆಳವಣಿಗೆಗಳಾಗಿವೆ. ಇದೀಗ 6 FSL ರಿಪೋರ್ಟ್ಗಳು ಪೊಲೀಸರ ಕೈ ಸೇರಿವೆ.
ರೇಣುಕಾಸ್ವಾಮಿ ಹತ್ಯೆ ನಂತರ ದರ್ಶನ್ ಮತ್ತು ಪವಿತ್ರ ಮೀಟ್ ಮಾಡಿರೋ ಬಗ್ಗೆ ಮೊಬೈಲ್ ಡೇಟಾ ರಿಟ್ರೀವ್ ಮಾಡಿದಾಗ ಅದರಲ್ಲಿ ಕನ್ಫರ್ಮ್ ಆಗಿದೆ. ಅಷ್ಟೇ ಅಲ್ಲದೆ ದರ್ಶನ್ ಮತ್ತು ಪವಿತ್ರ ಗೌಡ ಮನೆಯ ಸಿಸಿಟಿವಿ ಫುಟೇಜ್ ಅದನ್ನು ರಿಟ್ರೀವ್ ಮಾಡಿದಾಗಲೂ ಕೂಡ ದರ್ಶನ್ ವಿರುದ್ಧ ಸಾಕ್ಷ್ಯ ಲಭ್ಯ ಆಗಿದೆ. ಯಾಕಂದ್ರೆ ಕೊಲೆ ನಡೆದ ನಂತರ ಪೊಲೀಸರ ಭಯದಿಂದ ಟೆಕ್ನಿಷಿಯನ್ ಕರೆಸಿ ಸಿಸಿಟಿವಿ ಫುಟೇಜ್ ಅನ್ನ ಡಿಲೀಟ್ ಮಾಡಿಸಿದ್ರು ಅನ್ನೋ ಮಾಹಿತಿ ಸಿಕ್ಕಿದೆ. ಇನ್ನು ಶವ ಸಾಗಾಟದ ಸಿಸಿಟಿವಿ ಫುಟೇಜ್ಗಳನ್ನು ಕೂಡ ರಿಟ್ರೀವ್ ಮಾಡಲಾಗಿದೆ, ಅದರ ರಿಪೋರ್ಟ್ ಕೂಡ ಬಂದಿದೆ. ರೇಣುಕಾ ಸ್ವಾಮಿಯನ್ನ ಶೆಡ್ಗೆ ಕರೆಸಿಕೊಂಡ ಫುಟೇಜ್ ಕೂಡ ಸಿಕ್ಕಿದೆ. ಶೆಡ್ಗೆ ಬರೋ 11 ವಾಹನಗಳನ್ನ ಮ್ಯಾಚ್ ಮಾಡಲಾಗಿದೆ. ಇದರಲ್ಲಿ ದರ್ಶನ್ ಜೀಪ್ ಮತ್ತು ರೇಣುಕಾ ಸ್ವಾಮಿಯನ್ನ ಕರ್ತಂದ ಇಟಿಯೋಸ್ ಕೂಡ ಸೇರ್ಕೊಂಡಿವೆ ಅಂತ ವರದಿಯಲ್ಲಿದೆ. ಕೊಲೆ ನಡೆದ ಸ್ಥಳದಲ್ಲಿ ಸಿಕ್ಕಿರೋ ಫಿಂಗರ್ ಪ್ರಿಂಟ್, ಶವ ಸಾಗಿಸುವಾಗ ಕಾರ್ನಲ್ಲಿ ಸಿಕ್ಕ ಫಿಂಗರ್ ಪ್ರಿಂಟ್ ಇದೀಗ ಆರೋಪಿಗಳ ಫಿಂಗರ್ ಪ್ರಿಂಟ್ಗೆ ಮ್ಯಾಚ್ ಆಗಿದೆ. ಹಾಗೂ ಆರೋಪಿಗಳಿಂದ ವಶಪಡಿಸಿಕೊಂಡ ಬಟ್ಟೆಗಳ ಮೇಲಿದ್ದ ರಕ್ತದ ಕಲೆ ರೇಣುಕಾಸ್ವಾಮಿ ದೇಹದ್ದು ಅಂತ ಎಫ್ಎಸ್ಎಲ್ ರಿಪೋರ್ಟ್ನಲ್ಲಿ ಕನ್ಫರ್ಮ್ ಆಗಿದೆ ಅಂತ ವರದಿಯಾಗಿದೆ. ಸದ್ಯ ರಿಪೋರ್ಟ್ ಪಡೆದ ಬೆನ್ನಲ್ಲೇ ಪೊಲೀಸರು ಮಹತ್ವದ ಸಭೆ ನಡೆಸಿದ್ದಾರೆ. ಕಾನೂನು ತಜ್ಞರೊಂದಿಗೆ ಮಾತುಕತೆ ನಡೆಸಿದ್ದಾರೆ. ತನಿಖೆಯಲ್ಲಿ ಸಿಕ್ಕ ವರದಿ ಹಾಗೂ ಎಫ್ಎಸ್ಎಲ್ ವರದಿ ಮ್ಯಾಚ್ ಮಾಡೋ ಕೆಲಸ ನಡೀತಾ ಇದೆ ಅಂತ ಹೇಳಲಾಗಿದೆ. ಹೀಗಾಗಿ ದರ್ಶನ್ಗೆ ಈ ಪ್ರಕರಣ ದೊಡ್ಡ ಕುಣಿಕೆಯಾಗಿ ಸುತ್ತಕೊಳ್ತಾ ಇದೆ. ಇದು ತುಂಬಾ ಟೈಟ್ ಆಗ್ತಾ ಹೋಗ್ತಾ ಇದೆ. ಇದು ಬೆನ್ನು ಬಿಡದೆ ಬೇತಾಳ್ನಂತೆ ಕಾಡ್ತಾ ಇರೋ ಮೂಡಾ ಹಗರಣ ಸಂಬಂಧ ಇದೀಗ ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರಿಗೆ ಮತ್ತೊಂದು ದೂರನ್ನ ಕೊಡಲಾಗಿದೆ. ಮೈಸೂರಿನ ಸಾಮಾಜಿಕ ಕಾರ್ಯಕರ್ತರೊಬ್ಬರು ಈಗ ಅಕ್ರಮ ಪರಿತ್ಯಾಜನ ಪತ್ರ ನೋಂದಣಿ ಮಾಡಿಕೊಳ್ಳಲಾಗಿದೆ ಅಂತ ದೂರು ಕೊಟ್ಟಿದ್ದಾರೆ. ಪರಿತ್ಯಾಜನ ಪತ್ರ ಅಂದ್ರೆ ಯಾವುದೇ ಭೂಮಿಯನ್ನ ಇನ್ನೊಬ್ಬರ ಹೆಸರಿಗೆ ವರ್ಗಾವಣೆ ಮಾಡೋದು. ಇಲ್ಲಿ 2021ರಲ್ಲಿ ಕೆಸರೆ ಗ್ರಾಮದ 3.16 ಎಕರೆ ಜಮೀನನ್ನ ಸಿಎಂ ಪತ್ನಿ ಪಾರ್ವತಿ ಅವರಿಂದ ಆಗಿನ ಮೂಡಾ ಅಧಿಕಾರಿ ಕೆಸಿ ಉಮೇಶ್ ಅನ್ನೋರು ಪರಿತ್ಯಾಜನ ಪತ್ರದ ಮೂಲಕ ಸರ್ಕಾರಕ್ಕೆ ವರ್ಗಾಯಿಸಿಕೊಂಡಿದ್ದಾರೆ. ಸಾಮಾನ್ಯವಾಗಿ ಸರ್ಕಾರ ಈ ರೀತಿ ಖಾಸಗಿ ಆಸ್ತಿಗಳನ್ನು ನೇರವಾಗಿ ವರ್ಗಾಯಿಸಿಕೊಳ್ಳೋಕೆ ಆಗಲ್ಲ, ಏನಿದ್ರೂ ಅಧಿಸೂಚನೆಗಳ ಮೂಲಕ ವಶಪಡಿಸಿಕೊಳ್ಬೇಕು. ಹೀಗಾಗಿ ನಿಯಮ ಉಲ್ಲಂಘನೆಯಾಗಿದೆ. ಅಧಿಕಾರಿಗಳು ಬೇಕಂತಾನೆ ಅವರ ಜಾಗವನ್ನ ತಗೊಂಡಿದ್ದಾರೆ, ಸರ್ಕಾರದ ಆಗೋ ರೀತಿ ಟೆಕ್ನಿಕಲಿ ತೋರಿಸ್ಕೊಂಡಿದ್ದಾರೆ. ಅದರಲ್ಲೂ ರಾಜ್ಯ ಸರ್ಕಾರದ ಎಲ್ಲ ಆಸ್ತಿ ಟ್ರಾನ್ಸಾಕ್ಷನ್ಗಳು ರಾಜ್ಯಪಾಲರ ಹೆಸರಲ್ಲಿ ನಡೆಯುವುದರಿಂದ ಇಲ್ಲಿ ರಾಜ್ಯಪಾಲರ ಹೆಸರನ್ನು ದುರ್ಬಳಕೆ ಮಾಡಿಕೊಂಡಿರೋದಲ್ಲದೆ ಕಾನೂನು ಬಾಹಿರ ಚಟುವಟಿಕೆ ವ್ಯಾಪಕವಾಗಿ ನಡೆದಿದೆ ಅಂತ ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅನ್ನೋರು ಆರೋಪವನ್ನ ಮಾಡಿದ್ದಾರೆ. IT ಉದ್ಯೋಗಿಗಳ ಕೆಲಸದ ಟೈಮನ್ನ 14 ಗಂಟೆಗೆ ಏರಿಕೆ ಮಾಡೋ ವಿಚಾರವಾಗಿ ಇದೀಗ ರಾಜ್ಯ ಸರ್ಕಾರ ಕ್ಲಾರಿಫಿಕೇಶನ್ ಕೊಟ್ಟಿದೆ. IT ಉದ್ಯೋಗಿಗಳ ಶಿಫ್ಟ್ ಟೈಮ್ನಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ IT BT ಕಾರ್ಯದರ್ಶಿ ಏಕ್ರೂಪ್ ಕೌರ್ ಹೇಳಿದ್ದಾರೆ. ಈ ಬದಲಾವಣೆಗಳನ್ನು ಇಂಡಸ್ಟ್ರಿಯವರೇ ಡಿಮಾಂಡ್ ಮಾಡಿದ್ರು, ಅದಕ್ಕಾಗಿ ಪ್ರಪೋಸ್ ಮಾಡಿದ್ವಿ ಅಷ್ಟೇ, ಆದರೆ ಸರಿಯಾಗಿ ಕಮ್ಯುನಿಕೇಟ್ ಮಾಡಲಾಗಿಲ್ಲ. ಸದ್ಯ ಶಿಫ್ಟ್ ಟೈಮಿಂಗ್ಸ್ನಲ್ಲಿ ಯಾವುದೇ ಬದಲಾವಣೆಗಳಿಲ್ಲದೆ ಎಂದಿನಂತೆ 9 ಗಂಟೆ ಇರುತ್ತೆ ಅಂತ ಹೇಳಿದ್ದಾರೆ. ತಾಂತ್ರಿಕ ಶಿಕ್ಷಣ ಇಲಾಖೆಯ ವ್ಯಾಪ್ತಿಯಲ್ಲಿರೋ ಸರ್ಕಾರಿ ಎಂಜಿನಿಯರಿಂಗ್ ಹಾಗೂ ಪಾಲಿಟೆಕ್ನಿಕ್ಗಳ ಅರೆಕಾಲಿಕ ಉಪನ್ಯಾಸಕರ ಗೌರವಧನವನ್ನು ರಾಜ್ಯ ಸರ್ಕಾರ ಹೆಚ್ಚಳ ಮಾಡಿದೆ. ಈ ಉಪನ್ಯಾಸಕರ ವಿದ್ಯಾರ್ಹತೆ ಮತ್ತು ಅವರು ಸಲ್ಲಿಸಿದ ಸೇವಾ ಅವಧಿಯನ್ನು ಪರಿಗಣಿಸಿ ಕನಿಷ್ಠ 5,000ದಿಂದ ಗರಿಷ್ಠ 8,000ದವರೆಗೆ ಏರಿಕೆ ಮಾಡಲಾಗಿದೆ. ಇನ್ನು ಸರ್ಕಾರಿ ಹಿರಿಯ ತಾಂತ್ರಿಕ ಶಾಲೆಗಳ ಅರೆಕಾಲಿಕ ಉಪನ್ಯಾಸಕರು ಪ್ರತಿ ತಿಂಗಳು ಗರಿಷ್ಠ 56 ಗಂಟೆ ಕೆಲಸ ಮಾಡಬೇಕಾಗಿದ್ದು, ಅವರಿಗೆ 18,000 ರೂಪಾಯಿ ಗೌರವಧನವನ್ನು ನಿಗದಿಪಡಿಸಲಾಗಿದೆ. ಪತ್ರಕರ್ತೆ ಗೌರಿ ಲಂಕೇಶ್ ಹತ್ಯೆ ಕೇಸ್ನ ಪ್ರಮುಖ ಆರೋಪಿ ಮದ್ದೂರು ನವೀನ್ ಅನ್ನೋರನ್ನ ಮಾಜಿ ಸಂಸದ ಪ್ರತಾಪ್ ಸಿಂಹ ಮೀಟ್ ಮಾಡಿ ಮಾತನಾಡಿದ್ದಾರೆ. ಈ ಭೇಟಿ ಬಗ್ಗೆ ಪೋಸ್ಟ್ ಕೂಡ ಮಾಡಿದ್ದಾರೆ ಪ್ರತಾಪ್ ಸಿಂಹ. ಅದರಲ್ಲಿ ಆರೋಪಿ ನವೀನ್ ರನ್ನ ನನ್ನ ಸ್ನೇಹಿತ ಅಂತ ಕರೆದಿದ್ದಾರೆ. ಹೀಗಾಗಿ ಇದಕ್ಕೆ ಸೋಷಿಯಲ್ ಮೀಡಿಯಾಗಳಲ್ಲಿ ವ್ಯಾಪಕ ವಿರೋಧ ಕೇಳಿಬರ್ತಾ ಇದೆ. ಹತ್ಯೆ ಕೇಸ್ನ ಆರೋಪಿ ನಿಮ್ಮ ಸ್ನೇಹಿತನ, ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಹಾಕೊಂಡು ಎಲ್ಲರಿಗೂ ತೋರಿಸಬೇಕಾಗಿತ್ತಾ ಅಂತ ಆಕ್ರೋಶ ವ್ಯಕ್ತಪಡಿಸಲಾಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಾಪ್ ಸಿಂಹ ವಿರುದ್ಧ. ತುಮಕೂರು ಸೇರಿದ ಹಾಗೆ ರಾಜ್ಯದ 4 ಜಿಲ್ಲೆಗಳಲ್ಲಿ ಮುಂದಿನ 48 ಗಂಟೆಗಳ ಕಾಲ ಜೋರಾಗಿ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಹೀಗಾಗಿ ತುಮಕೂರು, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ ಹಾಗೂ ರಾಮನಗರ ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್ ಕೊಡಲಾಗಿದೆ. ಬೆಂಗಳೂರು ನಗರ, ಗ್ರಾಮಾಂತರ ಸೇರಿದ ಹಾಗೆ ಮಂಡ್ಯ, ಮೈಸೂರು, ಹಾಸನ ಹಾಗೂ ಚಿಕ್ಕಮಗಳೂರುಗಳಲ್ಲಿ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಹಾಗಾಗಿ ಈ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ನೀಡಲಾಗಿದೆ. ಇನ್ನು ಸೋಮವಾರ ರಾತ್ರಿ ನಿರಂತರವಾಗಿ ಸುರಿದ ಮಳೆಗೆ ಚಾಮರಾಜನಗರ ಜಿಲ್ಲೆ ಸಿಂಗಾನಲ್ಲೂರು ಗ್ರಾಮದಲ್ಲಿ ಮನೆ ಗೋಡೆ ಕುಸಿದು ವೃದ್ಧೆಯೊಬ್ಬರು ಪ್ರಾಣ ಕಳ್ಕೊಂಡಿದ್ದಾರೆ. ಗೋಡೆ ಬೀಳೋ ಶಬ್ದಕ್ಕೆ ಎಚ್ಚರಗೊಂಡ ಆ ವೃದ್ಧೆಯ ಮಗ ಮತ್ತು ಮಗಳು ಜಸ್ಟ್ ಕೂದಲೆಳೆ ಅಂತರದಲ್ಲಿ ಪ್ರಾಣವನ್ನು ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೆ ಅಜ್ಜಿ ಹೊರಬರುವಷ್ಟರಲ್ಲಿ ಅನಾಹುತ ಆಗೋಗಿತ್ತು. ಅಮೆರಿಕದ ಶಾರ್ಟ್ ಸೆಲ್ಲರ್ ಸಂಸ್ಥೆ ಹಿಂಡನ್ಬರ್ಗ್ ಸೆಬಿ ಮುಖ್ಯಸ್ಥೆ ವಿರುದ್ಧ ಮಾಧವಿ ಪುರಿ ಬುಚ್ ವಿರುದ್ಧ ಮಾಡಿರೋ ಆರೋಪದ ಬೆನ್ನಲ್ಲೇ ಕಾಂಗ್ರೆಸ್ ದೊಡ್ಡ ಪ್ರತಿಭಟನೆಗೆ ಮುಂದಾಗಿದೆ. ಮಾಧವಿ ಬುಚ್ ರಾಜೀನಾಮೆಗೆ ಒತ್ತಾಯಿಸಿ ಆಗಸ್ಟ್ 22ನೇ ತಾರೀಕು ರಾಷ್ಟ್ರವ್ಯಾಪಿ ಪ್ರತಿಭಟನೆ ಮಾಡೋದಾಗಿ ಅನೌನ್ಸ್ ಮಾಡಿದೆ. ಹಿಂಡನ್ಬರ್ಗ್ ಸಂಸ್ಥೆ ಸೆಬಿ ಮುಖ್ಯಸ್ಥೆ ವಿರುದ್ಧ ಮಾಡಿರುವ ಆರೋಪದ ಬೆನ್ನಲ್ಲೇ ಅದಾನಿ ಸಮೂಹಕ್ಕೆ ಹೊಸ ಸಂಕಷ್ಟ ಕೂಡ ಶುರುವಾಗಿದೆ. 2023ರ ಅದಾನಿ ಷೇರು ಹಗರಣ ಸಂಬಂಧ ತನಿಖೆ ಇನ್ನೂ ಬಾಕಿ ಇದ್ದು ಅದನ್ನು ಪೂರ್ಣಗೊಳಿಸಬೇಕು ಅಂತ ಹೊಸ ಅರ್ಜಿಯೊಂದು ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆಯಾಗಿದೆ. ವಿಶಾಲ್ ತಿವಾರಿ ಅನ್ನೋ ವಕೀಲರು ಈ ಅರ್ಜಿಯನ್ನು ಹಾಕಿದ್ದು ತನಿಖೆಯನ್ನ ಪೂರ್ಣಗೊಳಿಸೋಕೆ ಸೆಬಿಗೆ ಸೂಚನೆ ಕೊಡಿ ಅಂತ ಕೋರ್ಟ್ಗೆ ರಿಕ್ವೆಸ್ಟ್ ಮಾಡಿಕೊಂಡಿದ್ದಾರೆ. ಗಂಭೀರ ಪ್ರಕರಣಗಳಲ್ಲಿ ಇರೋರಿಗೂ ಜಾಮೀನು ಪಡೆಯುವ ಅರ್ಹತೆ ಇರುತ್ತೆ ಅಂತ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನ ಕೊಟ್ಟಿದೆ. ಎಸ್, ಕಾನೂನು ಬಾಹಿರ ಚಟುವಟಿಕೆ ತಡೆ ಕಾಯ್ದೆ ಉವಾಪಾದಂತಹ ವಿಶೇಷ ಕಾನೂನುಗಳ ಅಡಿಯಲ್ಲಿ ಬರೋ ಅಪರಾಧಿಗಳಿಗೂ ಜಾಮೀನು ಪಡೆಯುವ ಅವಕಾಶ ಇದೆ. Bail is the rule, jail is the exception. ಅರ್ಹ ಪ್ರಕರಣಗಳಲ್ಲೂ ಜಾಮೀನನ್ನು ನಿರಾಕರಿಸದಿರೋದು ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ ಅಂತ ಅಭಯ್ ಓಕಾ ಮತ್ತು ಅಗಸ್ಟಿನ್ ಜಾರ್ಜ್ ಮಸೆಯ ನೇತೃತ್ವದ ನ್ಯಾಯಪೀಠ ಹೇಳಿದೆ. ಅಂದಹಾಗೆ ನಿಷೇಧಿತ ಸಂಘಟನೆ PFIಗೆ ಟ್ರೈನಿಂಗ್ ನಡೆಸೋಕೆ ಜಲಾಲುದ್ದೀನ್ ಖಾನ್ ಅನ್ನೋ ವ್ಯಕ್ತಿ ತನ್ನ ಮನೆಯನ್ನ ಬಾಡಿಗೆ ಕೊಟ್ಟಿದ್ದ. ಇದರ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಇದೀಗ ಆರೋಪಿ ಜಲಾಲುದ್ದೀನ್ ಖಾನ್ಗೆ ಜಾಮೀನು ಕೊಡುವ ವೇಳೆ ಈ ರೀತಿ ಹೇಳಿದೆ. ದಾರಿ ತಪ್ಪಿಸೋ ಜಾಹೀರಾತು ಪ್ರಕರಣದ ವಿಚಾರವಾಗಿ ಬಾಬಾ ರಾಮದೇವ್ಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಈ ಕೇಸ್ ವಿಚಾರವಾಗಿ ಬಾಬಾ ರಾಮದೇವ್, ಆಚಾರ್ಯ ಬಾಲಕೃಷ್ಣ ಹಾಗೂ ಪತಂಜಲಿ ಆಯುರ್ವೇದಿಕ್ ಕಂಪನಿ ವಿರುದ್ಧ ದಾಖಲಾಗಿದ್ದ ಎಲ್ಲ ಕೇಸ್ಗಳನ್ನ ರದ್ದುಗೊಳಿಸಿ ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿದೆ. ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ದಾಳಿ ನಡೀತಾ ಇದ್ದ ಹೊತ್ತಲ್ಲೇ ಹೊಸ ಸರ್ಕಾರದ ಮುಖ್ಯಸ್ಥ ಮಹಮ್ಮದ್ ಯೂನಿಸ್ ಢಾಕಾದಲ್ಲಿರೋ ಡಾಕೇಶ್ವರಿ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದಾರೆ. ಈ ವೇಳೆ ನಮ್ಮೆಲ್ಲರಿಗೂ ಸಮಾನ ಹಕ್ಕುಗಳಿವೆ, ನಮ್ಮ ಮಧ್ಯೆ ಯಾವುದೇ ಭೇದ ಭಾವಗಳನ್ನ ಮಾಡಬೇಡಿ, ಪ್ರಜಾಪ್ರಭುತ್ವದಲ್ಲಿ ಈ ಒಂದು ಸಿಸ್ಟಮ್ನಲ್ಲಿ ನಾವು ಮುಸ್ಲಿಮರು, ಹಿಂದೂಗಳು, ಬೌದ್ಧರು ಈ ರೀತಿ ಬೇರೆ ಬೇರೆ ಧರ್ಮದ ಆಧಾರದ ಮೇಲೆ ಗುರುತಿಸ್ಕೊಳ್ಬಾರ್ದು, ಬದಲಿಗೆ ಮನುಷ್ಯರ ರೀತಿ ಗುರುತಿಸ್ಕೊಳ್ಬೇಕು ಅಂತ ಮಹಮ್ಮದ್ ಯೂನಿಸ್ ಹೇಳಿದ್ದಾರೆ. ಈ ಮೂಲಕ ನಾವೆಲ್ಲ ಒಂದೇ ಅಂತ ಹಿಂದೂಗಳ ಮೇಲಿನ ದಾಳಿಕೋರರಿಗೆ ನೀತಿ ಪಾಠ ಮಾಡಿದ್ದಾರೆ. ಖುದ್ದು ತಾವೇ ದೇವಸ್ಥಾನಕ್ಕೆ ಹೋಗಿ. ಇನ್ನು ಬಾಂಗ್ಲಾದಲ್ಲಿನ ಹಿಂಸಾಚಾರದಿಂದಾಗಿ ಉದ್ವಿಗ್ನಗೊಂಡಿರುವ ಭಾರತ ಬಾಂಗ್ಲಾ ಗಡಿ ನಿಧಾನಕ್ಕೆ ಸಹಜ ಸ್ಥಿತಿಗೆ ಮರಳೋಕೆ ಶುರುವಾಗಿದೆ. ವಿಶ್ವದ ಅತ್ಯಂತ ಜನಭರಿತ ರಾಷ್ಟ್ರ ಭಾರತದ ಜನಸಂಖ್ಯೆ 2036ರ ವೇಳೆಗೆ 152 ಕೋಟಿಗೆ ರೀಚ್ ಆಗುತ್ತೆ ಅಂತ ಕೇಂದ್ರದ ಸಾಂಖ್ಯಿಕ ಸಚಿವಾಲಯ MoSPI report release ಮಾಡಿದೆ. ಇದರ ಪ್ರಕಾರ 2036ರ ವೇಳೆಗೆ ಒಟ್ಟು ಜನಸಂಖ್ಯೆಯಲ್ಲಿ ಮಹಿಳೆಯರ ಸಂಖ್ಯೆ ಕೂಡ ತಕ್ಕ ಮಟ್ಟಿಗೆ ಸುಧಾರಿಸುತ್ತೆ. ಅಂದರೆ 2011ರಲ್ಲಿ 48.5%ನಿದ್ದ ಸಂಖ್ಯೆ 2036ರ ವೇಳೆಗೆ 48.8%ಗೆ ರೀಚ್ ಆಗುತ್ತೆ. 2011ರಲ್ಲಿ ಪ್ರತಿ 1000 ಪುರುಷರಲ್ಲಿ 943 ಮಹಿಳೆಯರಿದ್ದರು. 2036ರ ವೇಳೆಗೆ ಇದು 952ಕ್ಕೆ ರೀಚ್ ಆಗುತ್ತೆ. ಜೊತೆಗೆ ಫರ್ಟಿಲಿಟಿ ರೇಟ್ ಕುಸಿತಿರೋ ಕಾರಣ 15 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರ ಸಂಖ್ಯೆ ಕ್ರಮೇಣವಾಗಿ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗೂ 60 ವರ್ಷಕ್ಕಿಂತ ಮೇಲ್ಪಟ್ಟವರ ಸಂಖ್ಯೆ 2036ರ ವೇಳೆಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಭಾರತ ವಯಸ್ಸಾದ ರಾಷ್ಟ್ರ ಆಗ್ತಾ ಬರುತ್ತೆ ಅಂತ ಈ ರಿಪೋರ್ಟ್ ಹೇಳ್ತಾ ಇದೆ. ಡೊನಾಲ್ಡ್ ಟ್ರಂಪ್ ರೊಂದಿಗೆ ಇಂಟರ್ವ್ಯೂ ಮಾಡಿದ್ದ ಎಲಾನ್ ಮಸ್ಕ್, ಟ್ರಂಪ್ ಬೆಂಬಲಿಗನಾಗಿ ಬದಲಾಗಿರೋ ಎಲಾನ್ ಮಸ್ಕ್ ಕಮಲಾ ಹ್ಯಾರಿಸ್ರನ್ನ ಕೂಡ ಇಂಟರ್ವ್ಯೂಗೆ ಬನ್ನಿ ಅಂತ ಆಹ್ವಾನಿಸಿದ್ದಾರೆ. ಅಂದಹಾಗೆ ಟ್ರಂಪ್ ಜೊತೆ ಮಸ್ಕ್ ನಡೆಸಿದ ಇಂಟರ್ವ್ಯೂವನ್ನು 20 ಕೋಟಿಗೂ ಅಧಿಕ ಜನ ವೀಕ್ಷಿಸಿದ್ರು. ಅದರ ಬೆನ್ನಲ್ಲೇ ಕಮಲಾ ಹ್ಯಾರಿಸ್ ಜೊತೆಗೆ ಇಂಟರ್ವ್ಯೂ ನಡೆಸೋದಾಗಿ ಮಸ್ಕ್ ಘೋಷಿಸಿದ್ದಾರೆ. ನಿಜವಾಗ್ಲೂ ಕೂಡ ಇವರಿಗೆ ಟ್ರಂಪ್ ಬಗ್ಗೆ ಪ್ರೀತಿ ಇದೆಯಾ ಅಥವಾ ಒಬ್ಬರಾದ್ಮೇಲೆ ಒಬ್ಬರು ಇಂಟರ್ವ್ಯೂ ಕರೆದು ತಮ್ಮ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಎಕ್ಸ್ ಅದರ ಮಾರ್ಕೆಟನ್ನು ಇನ್ನಷ್ಟು ಚೆನ್ನಾಗಿ ಮಾಡ್ಕೊಳ್ಳೋಕೆ ಪ್ಲಾನ್ ಮಾಡ್ತಿದ್ದಾರಾ? ಮಸ್ಕ್ ತಲೆಯಲ್ಲಿ ಏನೇನು ಬರುತ್ತೋ ಅವ್ರಿಗೆ ಮಾತ್ರ ಗೊತ್ತಾಗೋದು. ವಾರದ ಮೊದಲ ಸೆಷನ್ನಲ್ಲಿ ಫ್ಲಾಟ್ ಆಗಿದ್ದ ಭಾರತದ ಷೇರುಪೇಟೆ ಇವತ್ತು ಭಾರಿ ಕುಸಿತ ಕಂಡಿದೆ. ಮುಖ್ಯವಾಗಿ ಬ್ಯಾಂಕಿಂಗ್, ಮೆಟಲ್ಸ್ ಮತ್ತು ಆಟೋ ಸ್ಟಾಕ್ಗಳಲ್ಲಿ ಭಾರಿ ಸೆಲ್ ಆಫ್ ಆಗಿದೆ. ಷೇರುಪೇಟೆ 1% ಡೌನ್ ಆಗಿದೆ ಆಲ್ಮೋಸ್ಟ್. ವಿದೇಶಿ ನಿಧಿಯ ಹೊರಹರಿವು ಮತ್ತು ಜಾಗತಿಕ ಮಾರುಕಟ್ಟೆಯ ಮಿಕ್ಸ್ ಟ್ರೆಂಡ್ ಕೂಡ ಮಾರುಕಟ್ಟೆಯ ಲಾಸ್ಗೆ ಕಾರಣ ಆಗಿದೆ. ದಿನದ ವಹಿವಾಟಿನ ಅಂತ್ಯಕ್ಕೆ ಸೆನ್ಸೆಕ್ಸ್ 692 ಪಾಯಿಂಟ್ ಬಿದ್ದು 78,956ಕ್ಕೆ, ನಿಫ್ಟಿ 208 ಪಾಯಿಂಟ್ಸ್ ಬಿದ್ದು 24,139ಕ್ಕೆ ರೀಚ್ ಆಯಿತು. ಡಾಲರ್ ಮುಂದೆ ರೂಪಾಯಿ ಮೌಲ್ಯ 2 ಪೈಸೆ ಜಾಸ್ತಿಯಾಗಿ 83 ರೂಪಾಯಿ 95 ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 554 ರೂಪಾಯಿ ಜಾಸ್ತಿಯಾಗಿ 70,444 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 511 ರೂಪಾಯಿ ಜಾಸ್ತಿಯಾಗಿ 64,530 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆಯಲ್ಲಿ 442 ರೂಪಾಯಿ ಕಮ್ಮಿಯಾಗಿ 80,702 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಫುಲ್ ನ್ಯೂಸ್. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು masthmagaa.com ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.